ಈ ವರ್ಷದ ಪಿಯುಸಿ ಫಲಿತಾಂಶ ಪ್ರಕಟವಾಗಿದ್ದು, ನಗರದ ಸುಜಲ ಕಾಲೇಜ್ನ ಟಾಪರ್ ವಿದ್ಯಾರ್ಥಿನ ಮಾತಾಡ್ಸೋಣ ಬನ್ನಿ. ಹ, ಹಿತಶ್ರೀ, ಪಿ ಯು ಸಿ ರಿಸಲ್ಟ್ ನಿಮ್ದು ಎಷ್ಟು ಬಂದಿದೆ?
Five ninety.
ಬಂದಿರೋ ಮಾರ್ಕ್ಸ್ ನಿಮಗೆ ಖುಷಿ ಇದೆಯಾ? ಪೇರೆಂಟ್ಸ್ ರಿಯಾಕ್ಷನ್ ಹೇಗಿದೆ? ಟೀಚರ್ಸ್ ರಿಯಾಕ್ಷನ್ ಹೇಗಿದೆ?
ಎಲ್ಲ ತುಂಬ ಖುಷಿಪಟ್ಟರು. ಲೆಕ್ಚರರ್ಸ್ ಆಗಲಿ, ಪೇರೆಂಟ್ಸ್ ಆಗಲಿ ಎಲ್ಲ ಖುಷಿಪಟ್ಟರು. ಅಂತೂ five ninety five marks expect ಮಾಡಿದ್ದೆ, ಬಟ್ ಫೈವ್ ನೈಂಟಿ ಬಂದಿರೋದು ಖುಷಿ ಇದೆ.
ನಿಮಗೆ ಗೊತ್ತಿತ್ತಾ ಇಷ್ಟು ಬರುತ್ತೆ ಅಂತ? ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ಎಷ್ಟಿತ್ತು?
ಫೈವ್ ನೈಂಟಿ ಫೈವ್ ಇತ್ತು, ಬಟ್ ಅಂತೂ ಫೈವ್ ನೈಂಟಿ ಬಂದಿದೆ. ಎಕ್ಸ್ಪೆಕ್ಟೇಷನ್ ಫೈವ್ ನೈಂಟಿ ಫೈವ್ ಇತ್ತು.
ಓಕೆ, ಎಕ್ಸಾಮ್ಗೆ ಯಾವ ರೀತಿ ಪ್ರಿಪೇರ್ ಆದ್ರಿ? ಕೀ ಪಾಯಿಂಟ್ಸ್ ರೆಡಿ ಮಾಡ್ಕೊಂಡಿದ್ರಾ ಅಥವಾ ಟ್ಯೂಷನ್ಗೆ ಹೋಗ್ತಾ ಇದ್ರಾ? ಯಾವ ರೀತಿ ಪ್ರಿಪೇರ್ ಆದ್ರಿ?
ಟ್ಯೂಷನ್ಸ್ ಏನಿಲ್ಲ, ನಮ್ಮ ಕಾಲೇಜಲ್ಲೇ ಚೆನ್ನಾಗಿ ಪಾಠ ಮಾಡ್ತಾಯಿದ್ರು ಲೆಕ್ಚರರ್ಸ್ ಎಲ್ಲ. ನಾನು ಶಾರ್ಟ್ ನೋಟ್ಸ್ ಮಾಡ್ಕೋತಾ ಇದ್ದೆ, ಹಂಗೆ ಅದ್ರ ಜೊತೆನೇ ಪ್ರಿಪೇರ್ ಮಾಡಿಕೊಂಡೆ, ಟ್ಯೂಷನ್ಸ್ಗೆ ಹೋಗಿಲ್ಲ.
ಟ್ಯೂಷನ್ಗೇನು ಹೋಗಿಲ್ಲ, ಅಟೆಂಡ್ ಮಾಡಿಲ್ಲ ನೀವು. ಓಕೆ, ನೀವೊಂದು ಎಕ್ಸಾಮ್ಸ್ನ ಚೆನ್ನಾಗಿ ಪ್ರಿಪೇರ್ ಆಗಬೇಕು, ಸ್ಟಡಿ ಮಾಡಬೇಕು ಅಂದರೆ ಫ್ಯಾಕಲ್ಟಿ ಸಪೋರ್ಟ್ ನಿಮಗೆ ತುಂಬ ಬೇಕಾಗಿರುತ್ತೆ. ಸೊ ಯಾವ ರೀತಿ ಇತ್ತು ಈ ನಿಮ್ಮ ಕಾಲೇಜಲ್ಲಿ ಫ್ಯಾಕಲ್ಟಿ ಸಪೋರ್ಟ್ ನಿಮಗೆ?
ಎಲ್ಲ ಲೆಕ್ಚರರ್ಸು ತುಂಬ ಸಪೋರ್ಟಿವ್ ಆಗಿದ್ದರು. ಕ್ಲಿಯರ್ ಎಲ್ಲ ಡೌಟ್ಸ್ನು ಕ್ಲಿಯರ್ ಮಾಡ್ತಾಯಿದ್ರು. ಯಾವ ಡೌಟು ಮಕ್ಕಳಿಗೆ ಉಳ್ಕೊಳ್ಳೋಂಗೆ ಇದು ಮಾಡ್ತಾ ಇರಲಿಲ್ಲ. ಅದ್ರ ಜೊತೆ ರೆಮಿಡಿಯಲ್ ಕ್ಲಾಸಸ್ಸು ಮಾಡ್ತಾಯಿದ್ರು ಸೆವೆನ್ ಓ ಕ್ಲಾಕ್ ತನಕ. ಅದರಿಂದ ನಮಗೆ ಸ್ವಲ್ಪ ಹೆಲ್ಪ್ ಆಯಿತು.
ನೀವು ಮತ್ತು ಇಲ್ಲಿ ಕಾಲೇಜಲ್ಲಿ ಬೇಸಿಕ್ ಫೆಸಿಲಿಟಿ ಅಂತ ಇರುತ್ತೆ, ಲ್ಯಾಬ್, ಲೈಬ್ರರಿ, ಇದೆಲ್ಲ ಯಾವ ರೀತಿ ಇತ್ತು ನಿಮಗೆ?
ಲ್ಯಾಬು ಚೆನ್ನಾಗಾಯಿತು ನಮಗೆ. ಒಂದೊಂದು ಎಲ್ಲ ಎಕ್ಸ್ಪೆರಿಮೆಂಟ್ಸ್ನು two to three times repeat ಮಾಡಿಕೊಟ್ರು. ಹಾಗಾಗಿ ನಮಗೆ ಲ್ಯಾಬ್ ಎಕ್ಸಾಮ್ಸಲ್ಲಿ ಕಾನ್ಫಿಡೆಂಟಿಂದ ಲ್ಯಾಬ್ ಎಕ್ಸಾಮ್ ಅಟೆಂಡ್ ಮಾಡೋಂಗಾಯಿತು. ಜೊತೆಗೆ ಲೈಬ್ರರೀಸಲ್ಲಿ ನಮಗೆ ಸಿ ಇ ಟಿ ಮತ್ತು ಜೆ ಡಬಲ್ ಇಗೆ ಒಳ್ಳೊಳ್ಳೆ ಬುಕ್ಸ್, ಕಾಂಪಿಟೇಟಿವ್ ಬುಕ್ಸು ಸಿಕ್ತು.
ಹಾಗೆ ಒಂದು ಕಾಲೇಜ್ ಅಂದಮೇಲೆ ನಿಮ್ಗೊಬ್ರು ಫೇವ್ರೆಟ್ ಟೀಚರ್ ಅಂತ ಇರ್ತಾರೆ, ನಿಮಗೆ ಜಾಸ್ತಿ ಸಪೋರ್ಟ್ ಮಾಡ್ತಾ ಇರ್ತಾರೆ. ಅವ್ರು ಯಾರು, ಯಾರನ್ನು ಹೇಳಕ್ಕೆ ಇಷ್ಟಪಡ್ತೀರಾ? ಈ ಟೈಮಲ್ಲಿ ಯಾರನ್ನು ನೆನ್ಪು ಮಾಡ್ಕೊಳ್ಳೋಕೆ ಇಷ್ಟಪಡ್ತೀರಾ?
ಫೇವ್ರೆಟ್ ಟೀಚರ್ಸ್ ಅಂತ ಯಾರಿಲ್ಲ, ಎಲ್ಲರೂ ಈಕ್ವಲ್ ಆಗಿ ಎಲ್ಲರೂ ತುಂಬ ಸಪೋರ್ಟಿವ್ ಆಗಿ ಇದ್ದರು. ಹಾಗೆ ನಾನ್ ಫ್ಯಾಕ್ ನಾನ್ ಟೀಚಿಂಗ್ ಸ್ಟಾಫ್ ಆಗಲಿ ಎಲ್ಲರೂ ಸಪೋರ್ಟಿವ್ ಆಗಿ ಇದ್ದರು ಮಾಡಿದ್ರು.
ಓಕೆ, ನಿಮ್ಮ ಈ ಸಾಧನೆಗೆ ಸಹಕಾರ ನೀಡಿದಂಥವ್ರು ಯಾರು?
ನಮ್ಮ ಪೇರೆಂಟ್ಸ್ ಪೇರೆಂಟ್ ಆಗಲಿ, ಲೆಕ್ಚರರ್ಸ್, ಕಾಲೇಜ್ ಸ್ಟಾಫ್ ಎಲ್ಲರೂ ಸಪೋರ್ಟಿವ್ ಆಗಿದ್ದರು.
ಯಾವ ರೀತಿ ಇತ್ತು ನಿಮಗೆ ಮನೆಯಿಂದ ಆಗ್ಬೋದು ಅಥವಾ ಕಾಲೇಜಿಂದ ಯಾವ ರೀತಿ ಸಪೋರ್ಟ್ ಸಿಗ್ತಾ ಇತ್ತು?
ಮನೇಲೂ ಒಳ್ಳೆ ಸಪೋರ್ಟ್ ಕೊಡ್ತಾಯಿದ್ರು. ಕಾಲೇಜಲ್ಲಿ ನಮಗೆ ಹೋಮ್ಲಿ ವಾತಾವರಣ ಇತ್ತು. ಇಲ್ಲಿ ಎಲ್ಲ ಲೆಕ್ಚರರ್ಸು ತುಂಬ ಸಪ್ ಸಪೋರ್ಟಿವ್ ಆಗಿ ಮಾ ನಮಗೆ ಎಲ್ಲ ಡೌಟ್ಸ್ನು ಕ್ಲಾರಿಫೈ ಮಾಡ್ತಾಯಿದ್ರು.
ನಮ್ಮ ಕಾಲೇಜಿನ ಹಿತಶ್ರೀ ಎನ್ನುವ ಸ್ಟೂಡೆಂಟು ಈಗಾಗಲೇ ಸಿಕ್ಸ್ ಹಂಡ್ರೆಡ್ ಫೈವ್ ನೈಂಟಿ ತೊಗೊಂಡಿದ್ದಾಳೆ. Computer science hundred, Kannada hundred, mathematics ninety nine, ಇಂಗ್ಲೀಷಲ್ಲಿ ಸ್ವಲ್ಪ ಒಂದು ನಾಲ್ಕರಿಂದ ಐದು ಮಾರ್ಕ್ಸ್ ಕಡಿಮೆ ಆಗಿರೋದು ಬೇಜಾರಾಗಿದೆ. ಮತ್ತು ಮರು ಮೌಲ್ಯಮಾಪನಕ್ಕೆ ಹಾಕಿಸ್ತಾ ಇದ್ದೀವಿ. ಅವಳಿಗೆ stay five ninety six expectation ಇತ್ತು, ಸ್ವಲ್ಪ ಇಂಗ್ಲೀಷ್ನಲ್ಲಿ ಕಡಿಮೆ ಆಗಿದೆ, ಅದು ಮತ್ತೆ ಒಂದು ಇದು ಮಾಡ್ತಾರೆ. ನಮ್ಮ ಕಾಲೇಜಿನಲ್ಲಿ ವಿದ್ಯಾರ್ಥಿ ವಿವೇಕಾನಂದ ಸ್ಕೂಲಿಂದ ಬಂದಂಥ ವಿದ್ಯಾರ್ಥಿ, ಅಲ್ಲಿ ಕಾಲೇಜಿನ ಸೆಕ್ರೆಟರಿ ನನಗೆ ಫೋನ್ ಮಾಡಿ ಹೇಳಿದರು, ತುಂಬ ಚೆನ್ನಾಗಿ ಓದ್ತಾಳೆ ಇವಳು, ಸಪೋರ್ಟ್ ಮಾಡಿ ಅಂತ. ಸೊ ಅವರು ಬೇಸಿಕ್ಲಿ ಅವ್ರ ಫಾದರ್ ಒಂದು ಗೂಡಂಗಡಿನ ಇಟ್ಕೊಂಡು ಎಕನಾಮಿಕಲಿ ಅಷ್ಟೊಂದು ಪರಿಸ್ಥಿತಿ ಸರಿ ಇಲ್ಲ. ಅಂಥ ಸಂದರ್ಭದಲ್ಲಿ ಪ ತಾಯಿ ಇಲ್ಲದ ಒಂದು ಮಗು ಆದ್ದರಿಂದ ಅವ್ರ ತಂದೆ ಬಂದಿಲ್ಲಿ ಜವಾಬ್ದಾರಿ ಇದು, ಸರ್ ಈ ಥರ ಸಮಸ್ಯೆ ಇದೆ, ಕಂಪ್ಲೀಟಾಗಿ ಮಗುನ ನೀವು ಓದಿಸ್ಬೇಕು ಅನ್ನೋ ಜವಾಬ್ದಾರಿ ತೊಗೊಂಡ್ರು. ಅಂಥ ಸಂದರ್ಭದಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಬಿಟ್ಟು ಹೋಗ್ತಾಯಿದ್ರು. ಆಗ ನಮ್ಮ ಕಾಲೇಜಿನ ಸಿಬ್ಬಂದಿ ವರ್ಗದವರು ಆ ಮಗುನ ಮನೆಯಲ್ಲಿ ಓದೋ ವಾತಾವರಣ ಇಲ್ಲದೇ ಇರೋದ್ರಿಂದ ಇಲ್ಲೇ ಕೂರಿಸಿ ಓದಿಸಿ ಮಗುಗೆ ಮಾಡಿದ್ದಾರೆ. ಮತ್ತು ಅಗೇನ್ ಎಲ್ಲ ಜೆ ಇ ಕೋಚಿಂಗ್ ಇರ್ಬೋದು, ನೀಟ್ ಕೋಚಿಂಗ್ ಇರ್ಬೋದು, ಕಾಲೇಜ್ ವತಿಯಿಂದಲೇ ತೊಗೊಂಡಿದೆ. ಯಾವುದೇ ಎನಿ ಟ್ಯೂಷನ್ಸನ್ನು ಹೊರಗಡೆ ಎಲ್ಲೂ ತೊಗೊಂಡಿಲ್ಲ. ಮತ್ತು ಬೆಂಗಳೂರು, ಮಂಗಳೂರು ನೀಟ್ ಮತ್ತು ಸಿ ಇ ಟಿ ಎಕ್ಸ್ಪರ್ಟ್ಸ್ಗಳೆಲ್ಲ ಬಂದಿಲ್ಲಿ ಆ ಮಗುಗೆ ಕೋಚಿಂಗ್ ಕೊಟ್ಟಿದ್ದಾರೆ ಎಲ್ಲರೂ ವಿದ್ಯಾರ್ಥಿಗಳಿಗೆ. ಅದು ಅಲ್ಲದೆ ನಮ್ಮ ಕೆಲವು ಟೈಮು ನಮ್ಮ ಸಿಬ್ಬಂದಿ ವರ್ಗದವರು ಆ ಮಗುಗೆ ತಾಯಿ ಇಲ್ಲದೆ ಇರೋದ್ರಿಂದ ಅದಕ್ಕೆ ಅದರ ಒಂದು ಏನು ತಾಯಿಯ ಸ್ಥಾನದಲ್ಲಿ ನಿಂತು ಕೆಲವರು ಪಾಪ ಆ ಮಗುಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದಾರೆ. ಇದಕ್ಕೆ ಒಂದು ಮಾನವೀಯತೆಯ ದೃಷ್ಟಿಯಿಂದ ಮಾಡಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ನಾನು ಅವರಿಗೆಲ್ಲ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೇನೆ. ಮ್ಯಾನೇಜ್ಮೆಂಟ್ ವತಿಯಿಂದನೂ ಆ ಮಗುಗೆ ಬುಕ್ಸಿಂದ ಎಲ್ಲ ವ್ಯವಸ್ಥೆನ ನಾವು ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದೇವೆ. ಇದು ನಮಗೆ ಭಾಳ ಖುಷಿ ತಂದಿದೆ. ಅದನ್ನು ಆ ಹುಡುಗಿ ಫುಲ್ಫಿಲ್ ಮಾಡಿದ್ದಾಳೆ. ಆ ಹುಡುಗಿ ತುಂಬ ಚೆನ್ನಾಗಿ ಓದೋವಂಥ ಸ್ಟೂಡೆಂಟು. ಇದರಿಂದ ನಮ್ಗೆ ಭಾಳ ಹೆಮ್ಮೆ ಆಗಿದೆ. ಕಾಲೇಜಿಗೆ ಒಳ್ಳೆಯ ಒಂದು ಹೆಸರನ್ನು ಕೂಡ ಮಗು ಉಳಿಸಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೇನೆ.
ನಿಮ್ಮ ಸ ಈ ಓದ ಓದೋದಕ್ಕೆ ಅಥವಾ ನೀವು ಈ ಸಾಧನೆ ಮಾಡೋದಕ್ಕೆ ನಿಮ್ಮ ಕಾಲೇಜ್ ಫ್ಯಾಕಲ್ಟಿ, ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಹೇಗಿತ್ತು?
ನಮ್ಮ ಪೇರೆಂಟ್ಸು ಸಪೋರ್ಟ್ ಮಾಡ್ತಿದ್ರು. ಜೊತೆಗೆ ಕಾಲೇಜಲ್ಲಿ ಲೋಕೇಶ್ ಸರ್ ಆಗಲಿ ಅಥವಾ ಶ್ವೇತಾ ಮ್ಯಾಮ್ ಆಗಲಿ ಎಲ್ಲ ತುಂಬ ಸಪೋರ್ಟ್ ಮಾಡಿದರು. ಜೊತೆಗೆ ಲೆಕ್ಚರರ್ಸು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದರು. ಹಾಗೆ
ಸರ್, ನಿಮ್ಮ ಮಗಳ ಸಾಧನೆ ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಯಾವ ರೀತಿ ಅವರಿಗೆ ಪ್ರಿಪೇ ಪ್ರಿಪೇರ್ ಆಗೋಕ್ಕೆ ನೀವು ಸಪೋರ್ಟ್ ಮಾಡಿದ್ರಿ?
ಎಲ್ಲ ತುಂಬ ಖುಷಿ ಆಗ್ತದೆ. ಚೆನ್ನಾಗಿ ಓದ್ತಿದ್ದರು. ಈ ಕಾಲೇಜಲ್ಲಿ ಲೆಕ್ಚರರ್ಸ್ ಎಲ್ಲ ಕ್ಲೀನಾಗಿ ಎಲ್ಲ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡಿಕೊಡ್ತಿದ್ರು. Especially Lokesh sir, Shweta ma'am, ಎಲ್ಲ ಲೆಕ್ಚರರ್ಸು ಎಲ್ಲ ಎಲ್ಪ್ ಮಾಡಿದ್ದಾರೆ. ಪಾಪ ಅವಳು ಎಲ್ ಕೆ ಜಿಲಿದ್ದಾಗ ಅವ್ರ ತಾಯಿ ತೀರ್ಕೊಂಡಿದ್ದಾರೆ. So up to twelfth, second P U C ತನಕ ಒಬ್ಬಳೇ ಮ್ಯಾನೇಜ್ ಮಾಡ್ತಿದ್ದಾಳೆ. ಆ ಕಷ್ಟದಲ್ಲೂ ಅವಳು ಚೆನ್ನಾಗಿ ಓದಿದ್ದಾಳೆ. ಅದಕ್ಕೆ ಕಾಲೇಜಿಂದ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ ಎಲ್ಲರೂ. ಅವಳನ್ನ ಅವ್ರ ಮನೆ ಮಗಳ ಥರನೇ ನೋಡ್ಕೊಂಡಿದ್ದಾಳೆ, ನೋಡ್ಕೊಂಡಿದ್ದಾರೆ ಎಲ್ಲರೂ. ತುಂಬ ಧನ್ಯವಾದಗಳು ಅಂತ ಕಾಲೇಜಿಗೆ ತಿಳ್ಸೋಕೆ ಪಡ್ತೀನಿ, ಇಷ್ಟಪಡ್ತೀನಿ.
ಇವರಿಗೆ ಬ್ಯಾಕ್ ಬೋನ್ ಆಗಿ ಯಾರು ಇದ್ರು ಸರ್?
ನಾನು ಒಬ್ಬನೇ ಇದ್ದಿದ್ದು ಮಾಡಿದ್ದು. ಅಂದರೆ ನಮ್ಮ ಸಿಸ್ಟರ್ಸ್ ಎಲ್ಲ ಇದ್ದು ಇದ್ದರು. ಎಸ್ಪೆಷಲಿ ಕಾಲೇಜಲ್ಲಿ ಅವಳಿಗೆ ತುಂಬ ಧೈರ್ಯ ತುಂಬಿದ್ದಾರೆ ಎಲ್ಲರೂ. ಎಸ್ಪೆಷಲಿ ಗಾಯತ್ರಿ ಮೇಡಮ್ ಅವರಿದ್ದಾರೆ, ಅವರು ತುಂಬ ನಮಗೆ ಸಪೋರ್ಟಾಗಿ ನಿಂತಿದ್ದಾರೆ.
ಯಾವ ರೀತಿ ಸಪೋರ್ಟ್ ಮಾಡಿದ್ದಾರೆ?
ಆರ್ಥಿಕವಾಗಿ ಎಲ್ಲ, ನೈತಿಕವಾಗಿ, ಆರ್ಥಿಕವಾಗಿ ಎಲ್ಲದೂ ಅವರು ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ಧನ್ಯವಾದ ತಿಳ್ಸೋಕ್ಕೆ ಇಷ್ಟಪಡ್ತೀನಿ.
Thank you. Hitashree, ನಿಮ್ಮ ಜೂನಿಯರ್ಸ್ಗೆ ಏನಾದರೂ ಹೇಳಬೇಕಂದ್ರೆ, ಯಾವ ಏನಾದರೂ ಹಿಂಟ್ ಕೊಡಬೇಕಂದ್ರೆ ಏನು ಕೊಡ್ತೀರಿ? ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಅವ್ರು ಫಸ್ಟಿಂದನೇ ಅವತ್ತಿನ ಪಾಠ ಅವತ್ತೇ ಓದಿಕೊಂಡು, ಜೊತೆಗೆ ಸಿ ಇ ಟಿ, ನೀಟು ಅದಕ್ಕೂ ಒಟ್ಟಿಗೆ ಓದ್ಕೊಳ್ತಾ ಹೋದರೆ ಅವ್ರಿಗೆ ಈಸಿ ಆಗುತ್ತೆ ಅಂತ ಹೇಳಿ ಆಲ್ the best ಹೇಳ್ತೀನಿ ಅವ್ರ ಫ್ಯೂಚರ್ಗೆ.
ಇದಕ್ಕೆ ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸಪೋರ್ಟಿವ್ ಆಗಿದ್ರಾ? ನಿಮ್ಮ ಫ್ರೆಂಡ್ಸ್ ಯಾರಾದರೂ ಹೆಲ್ಪ್ ಮಾಡ್ತಾ ಇದ್ರಾ?
ಎಲ್ಲ ಫ್ರೆಂಡ್ಸು ನಾವು ಕಂಬೈನ್ ಸ್ಟಡೀಸು ಮಾಡ್ಕೋತಾ ಇದ್ವಿ. ಏನಾದ್ರು ಡೌಟ್ಸ್ ಇದ್ದರೆ ನಾವು ಕ್ಲಿಯರ್ ಮಾಡ್ಕೋತಾ ಇದ್ವಿ ನಮ್ಮಲ್ಲೇ.
I am Nagesh, principal of this college, Sujala College. Uh, Hitashi, one of our best student, as well as uh, as we expected, uh, ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಿದ್ದಾಳೆ. ಇನ್ನೂ ಎಕ್ಸ್ಪೆಕ್ಟೇಷನ್ ಇತ್ತು ಫೈವ್ ನೈಂಟಿ ಫೈವ್ ಕ್ರಾಸ್ ಮಾಡ್ತಾಳೆ ಅಂತ ಹೇಳಿ. ಆ, ನಮ್ಮ ಕಾಲೇಜ್ ಕಡೆಯಿಂದ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀವಿ. ಒಳ್ಳೆ ಒಳ್ಳೆ ಎಲ್ಲ ಬುಕ್ಸ್ಗಳು ಕೊಟ್ಟು ಮತ್ತು ನಮ್ಮ ಕಾಲೇಜ್ ಲೆಕ್ಚರ್ಸಿಂದಲೂ ತುಂಬ ಸಪೋರ್ಟ್ ಆಗಿದೆ ಅವ್ಳಿಗೆ. ಎಸ್ಪೆಷಲಿ ಹೇಳಬೇಕಂದ್ರೆ one of our best college ಅಂತಲೂ ನಾನು ಮನಸ್ಫೂರ್ತಿಯಾಗಿ ಹೇಳ್ಕೊಳ್ತೀನಿ. ಯಾಕೆಂದರೆ ಮಕ್ಳುಗಳಿಗೆ ಅವ್ರು ಏನು ಅಂದ್ಕೊಳ್ತಾರೆ ಅದಕ್ಕಿಂತ ಚೆನ್ನಾಗಿ ಎಜುಕೇಷನ್ ಕೊಟ್ಟಿದ್ದೀವಿ. ನಮ್ಮ ಈ ಹಾಸನಲ್ಲಿ ಆ, ಈ ಅಮೌಂಟಿಗೆ ಒಳ್ಳೆ ಕಾಲೇಜ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಕಾಲೇಜ್ಗಳು ಎಷ್ಟು ಕಾಲೇಜ್ ಮಾಡ್ತಾರೆ, ಎಲ್ಲರೂ ಸೋಷಿಯಲ್ ಸರ್ವಿಸ್ಗೋಸ್ಕರ ಮಾಡಲ್ಲ. ನಮ್ಮ ಕಾಲೇಜ್ ಓನರ್ ಏನಿದ್ದಾರೆ, ಅವ್ರಿಗೆ ಅದ್ರ ಬಗ್ಗೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ. ಸಿಂಗಲ್ ಪೇರೆಂಟ್ ಆ ಥರ ಮತ್ತು ಮಿಲ್ಟ್ರಿ ಆ ಥರ ಏನಾರ ಇದ್ದಾರೆ ಅಂತ ಅಂದರೆ ಫ್ರೀ ಸೀಟ್ಗಳನ್ನೇ ಕೊಟ್ಟಿದ್ದಾರೆ. ಅದ್ರ ತಕ್ಕನಾಗಿ ನಾವು ಎಕ್ಸ್ಪೆಕ್ಟ್ ನಾವು ಮಕ್ಳ ಕಡೆಯಿಂದ ಕೇಳೋದೇನೆಂದರೆ ರಿಸಲ್ಟ್ ಅದು ನಮ್ಗೆ ಸಿಕ್ಕಿದೆ. ಈಗ ಲಾಸ್ಟ್ ತ್ರೀ ಇಯರ್ಸಿಂದ ಕಂಟಿನ್ಯೂಸ್ ಆಗಿ ನಮ್ಮ ಕಾಲೇಜನ್ನ ಮಕ್ಳುಗಳು ಟಾಪರ್ಸ್ ಆಗಿದ್ದಾರೆ. Hassan district last year second topper, ಈ ವರ್ಷ ಈ ಸಿಕ್ಸ್ ಟಾಪರ್ ಆಗಿದ್ದಾಳೆ. ಅದೇ ಥರ ನೆಕ್ಸ್ಟ್ ವರ್ಷನೂ ಇನ್ನೂ ಒಳ್ಳೆ ಮಕ್ಳುಗಳು ಸಿಕ್ಕಲಿ ಅಂತ ನಾನು ಕೇಳ್ಕೊಳ್ತೀನಿ ಮೇಡಮ್.